ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಮಾನಸ. ನಾನಿವತ್ತು ಊರಿಗೆ ಬಂದಿದ್ದೀನಿ. ನನ್ನ ಮಗನ ಬರ್ಡೇ ದಿನನೇ ಊರಿಗೆ ಬರೋಂಗಾಯಿತು. ಯಾಕಂದರೆ ನಮ್ಮ ಅತ್ತೆ ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಮಾವ ಒಬ್ಬರೇ ಇರ್ತಾರಲ್ವ ಮನೇಲಿ. ಸೊ ಹಾಗಾಗಿ ನಾನು ಮಕ್ಕಳನ್ನ ಕರ್ಕೊಂಡು ಬೆಳಗ್ಗೆ ಆರು ಗಂಟೆ ಬಸ್ಸಿಗೆ ಊರಿಗೆ ಬಂದಿದ್ದೀನಿ. ಅತ್ತೆನೂ ಕೂಡ ಬೆಂಗಳೂರಿಗೆ ಹೊರಟರು. ನಮ್ಮ ಯಜಮಾನ್ರು ಮಧ್ಯಾಹ್ನ ಒಂದು ಗಂಟೆಗೆ ಬರ್ತಾರೆ. ಇವತ್ತು ನಮ್ಮ ಹರ್ಷಿತದ ಬರ್ತಡೇ ಬೇರೆ. ಸೊ ನಾವು ಲೇಟಾಗಿ ಬರೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಅತ್ತೆ ಅವನನ್ನು ನಾನು ಮಾತಾಡ್ಸ್ಕೊಂಡು ಹೋಗ್ತೀನಿ, ಬೇಗ ಬಂದುಬಿಡು, ಕರ್ಕೊಂಬಂದ್ಬಿಡು ಅಂತ ಹೇಳಿದ್ರು. ಸೊ ಹಾಗಾಗಿ ಬೆಳಗ್ಗೆನೇ ಬರೋ ಹಂಗಾಯಿತು. Happy birthday Harshit. ನಮ್ಮ ಅತ್ತೆನೂ ಕೂಡ ಮನೆ ಕಡೆ ಎಲ್ಲ ಹುಷಾರು. ಆ ಮಕ್ಳಿಗೆ ಹೊಡಿಬೇಡ ನೀನು ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ರು ನನಗೆ. ಯಾಕಂದರೆ ಅವ್ರು ಸಖತ್ತು ತೀಟೆ ಮಾಡ್ತಾರಲ್ಲ, ಹೊಡೆದ್ಬಿಡ್ತೀನಿ ನಾನು ಸಿಕ್ಕಿದ ಮಕ್ಕಕ್ಕೆ ಅಂತ ಹೇಳ್ಬಿಟ್ಟು ಪಾಪ ಅವರು ಹೊರಟ್ರು. ಈಗ ಅತ್ತೆ ಹೋದ್ಮೇಲೆ ನಾನು ತಿಂಡಿ ಹಾಕ್ಕೊಂಡು ತಿಂದೆ. ಸಖತ್ತಾಗಿತ್ತು ಇಡ್ಲಿ ಅಂತೂ, ಟೇಸ್ಟ್ ನಂಗೆ ಸಖತ್ತು ಇಷ್ಟ ಆಯಿತು. ಸಾಂಬಾರು ಅಷ್ಟೇ. ನಮ್ಮ ಬರ್ಡೇ ಬಾಯ್ದು ಬಟ್ಟೆನ ಸ್ಟುಡಿಯೋನಲ್ಲಿ ಪರ್ಚೇಸ್ ಮಾಡಿದ್ವಿ. ಯಾವಾಗಲೂ ವಿ ಟೂಗೆ ಹೋಗ್ತಿದ್ವಿ. ನಮ್ಮ ಮನೆಯವರು ಜುಡಿಯೋಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆಯಂತೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ರು. ಅದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ತುಂಬಾ ಚೆನ್ನಾಗಿ ಕಾಣಿಸುತ್ತಿತ್ತು ಇವನಿಗೆ. ಸ್ವಲ್ಪ ಡಾರ್ಕ್ ಇರೋದ್ರಿಂದ ಹರ್ಷಿತ್ಗೆ ಈ ಥರ ಲೈಟ್ ಕಲರ್ಸು ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ಅವ್ನಿಗೆ ಅದು ಪ್ಯಾಂಟ್ ಸ್ವಲ್ಪ ಉದ್ದ ಇದೆ, ಬಟ್ ಅವನ ಸೈಜ್ಗೆ ತೊಗೊಂಡ್ರೆ ಬೇಗ ತುಂಡಾಗ್ಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಸ್ವಲ್ಪ ದೊಡ್ಡದೇ ಇರಲಿ ಅಂತ ಹೇಳಿ ತೊಗೊಂಡ್ರು. ತುಂಬಾ ಚೆನ್ನಾಗಿ ಕಾಣ್ತಿತ್ತು ಆ್ಯಕ್ಚುಲಿ ಅವನಿಗೆ. ನಮ್ಮ ಅತ್ತೆ ಬೆಂಗಳೂರಿಗೆ ಹೋಗ್ತಿದ್ರಲ್ವ, ಸೊ ಹಾಗಾಗಿ ತಂಬಿಟ್ಟು ಮಾಡ್ಕೊಂಡಿದ್ರು ತೊಗೊಂಡೋಗೋಕ್ಕೆ ಅಂತ. ನನಗೆ ಹಸಕ್ಕಿ ತಂಬಿಟ್ಟಿಗಿಂತ ಊರಕ್ಕಿ ತಂಬಿಟ್ಟೆ ಇಷ್ಟ ಆಗೋದು. ಅಲ್ಲಿ ಸ್ವಲ್ಪ ತೊಗೊಂಡು ನಮಗೆ ಸ್ವಲ್ಪ ಇಟ್ಬಿಟ್ಟು ಹೋಗಿದ್ದಾರೆ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇದ್ರದ್ದು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅವರು ನೆನ್ನೆನೇ ಮಾಡಿಬಿಟ್ಟಿದ್ರು. ನಾನು ಇವತ್ತು ಬಂದಿದ್ದೆ ಅಲ್ವಾ, ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಟೈಮ್ ಸಿಕ್ಕರೆ ನಮ್ಮ ಅತ್ತೆ ಏನಾದ್ರು ನೆಕ್ಸ್ಟ್ ಟೈಮ್ ಮಾಡಿದ್ರೆ ನಾನು ವೀಡಿಯೋನ ಮಾಡ್ಕೊತೀನಿ. ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಟೈಮು ವೀಡಿಯೋದಲ್ಲಿ ತೋರಿಸಿದೆ, ಇದು ಬಚ್ಚಲ ಮನೆಗೆ ಹಾಕೋದಕ್ಕೆ ಅಂತ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ. ಇದನ್ನು ಲಾಸ್ಟ್ ಟೈಮೇ ತಂದು ಕೊಟ್ಟಿದ್ದೆ ನಮ್ಮ ಅತ್ತೆಗೆ, ಬಟ್ ಅವರು ಸ್ಟಿಕ್ ಮಾಡ್ಕೊಂಡಿರಲಿಲ್ಲ, ಈಗ ಸ್ಟಿಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ವರ್ತ್ ಅಂತ ಹೇಳ್ಬೋದು. ಬಟ್ ಅವರೇನು ಜಾಸ್ತಿ ಇಟ್ಕೊಂಡಿಲ್ಲ, ಅತ್ತೆ ಮಾವ ಇಬ್ಬರೇ ಇರೋದಿಲ್ವ, ಸೊ ಹಾಗಾಗಿ ಅಷ್ಟೊಂದೇನು ಇಟ್ಕೊಂಡಿಲ್ಲ ಅವರು ಇದರಲ್ಲಿ. ತುಂಬ ಚೆನ್ನಾಗಿದೆ, ವರ್ತ್ ಅಂತಲೇ ಹೇಳ್ಬೋದು. ನಾವು ಕೊಟ್ಟಿರೋ ಅಮೌಂಟ್ಗೆ ನಾಲ್ಕು ಹುಕ್ಕು ಕೂಡ ಇದೆ, ಅಲ್ಲೂ ಕೂಡ ಅವರೇನು ಇಟ್ಕೊಂಡಿಲ್ಲ. ಟೈಮ್ ಬಂದು ಇನ್ನೇನು ನಾಲ್ಕೂವರೆ ಹತ್ತತ್ರ ಆಗಿದೆ. ಇವಾಗ ಎದ್ದಿದ್ದೀನಿ, ಹಾಲು ಕರಿಬೇಕಿತ್ತು, ಸ್ವಲ್ಪ ಆಯಾಸ ಆದಂಗಾಯಿತು. ಸೊ ಹಾಗಾಗಿ ಮಲ್ಕೊಂಬಿಟ್ಟಿದೆ. ಇದು ಬಂದು ಬೂಸ ಹಸುಗೆ ಹಾಕೋದು. ಹಸು ಕಟ್ಟಿರೋರ ಮನೇಲಿ ಎಲ್ಲರ ಮನೇಲೂ ಇದು ಇದ್ದೇ ಇರುತ್ತೆ. ಹಾಗೆ ಇದು ಬಂದು ಹಿಂಡಿ, ಹಾಲು ಗಟ್ಟಿ ಬರೋದಕ್ಕೆ ಅಂತ ಹೇಳ್ಬಿಟ್ಟು ಹಾಕ್ತಾರೆ. ಆ ಕಡಲೆಕಾಯಿ ಬೀಜದ್ದು ಸಿಪ್ಪೆ ಎಲ್ಲ ಇರುತ್ತಲ್ವ, ಸೊ ಅದರಿಂದ ಮಿಷಿನಲ್ಲಿ ಹಾಕಿ ಈ ಥರ ಮಾಡ್ತಾರೆ. ಬಟ್ ಸ್ಮೆಲ್ಲಂತೂ ಸಖತ್ ಗಮ್ ಅಂತ ಅಂತಿರುತ್ತೆ, ಅದು ಘಮ ಘಮ ಅಂತ ಇರುತ್ತೆ ಸ್ಮೆಲ್ಲು. ಹಾಗೆ ಅಕ್ಕಿನೂ ಕೂಡ ಹಾಕ್ತಾರೆ ನಮ್ಮತ್ತೆ.
ಇವಾಗ ನಮ್ಮ ಹಸುಗೆ ನಾಲ್ಕು ಐದು ತಿಂಗಳಾಗಿದೆ, ಮತ್ತು ಅದು ತೆನೆ ಆಗಿದೆ. ಸೊ ಹಾಗಾಗಿ ಅಕ್ಕಿ ಎಲ್ಲ ಹಾಕ್ತಾರೆ. ಸ್ವಲ್ಪ ಹಾಲು ಕಡಿಮೆ ಕೊಡ್ತಿದೆ ಅದು. ಸೊ ಹಾಗಾಗಿ ಇದು ಮೂರೂ ಒಂದೊಂದು ಸೇರಷ್ಟು ಹಾಕ್ತೀವಿ. ನಾನು ಕೂಡ ಅಕ್ಕಿ ಎಲ್ಲ ನೆನಿಲಿ ಅಂತ ಹೇಳಿಬಿಟ್ಟು ಎದ್ದಿದ ತಕ್ಷಣವೇ ಹಾಕಿದೆ. ಅಷ್ಟೊತ್ತಿಗೆ ನಮ್ಮ ಮಾವನೂ ಹಸು ಹೊಟ್ಕೊಂಬಂದರು. ಈ ಕಡೆ ಹಸು ಕೂಡ ನೀರು ಕುಡಿತಾ ಇದೆ. ಪಾಪ ಅದಕ್ಕೆ ತುಂಬ ದಾವ ಆಗೋಗ್ಬಿಟ್ಟಿತ್ತು. ಬಿಸಿಲಿದೆ ಅಲ್ವಾ, ಮಧ್ಯಾಹ್ನ ಯಾಕೋ ಸಖತ್ತು ಬಿಸಿಲಿತ್ತು. ಇನ್ನೇನು ಹಾಲು ಕರಿಬೇಕಿತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು ಬೆಂಗಳೂರಿಂದ. ಬಂದವರಂಗೆ ಮ್ಯಾಚ್ ಹಾಕೊಂಡು ಕೂತ್ಬಿಟ್ರು. ಮಕ್ಕಳು ಗೊಂಬೆ ಹಾಕೊಂಡು ಕೂತಿದ್ರು, ಇವರು ಬಂದು ಮ್ಯಾಚ್ ಹಾಕ್ಕೊಂಡ್ರು. ಅವರಿಬ್ಬರು ಸೈಲೆಂಟಾಗಿ ಕೂರ್ಸಿರ್ತೀನಿ ಒಂದು ಕಡೆ. ಈ ಥರ ಟಿ ವಿ ಗಿವಿ ಚೇಂಜ್ ಮಾಡಿಬಿಟ್ರು, ಅವ್ರು ಚಾನಲ್ ಚೇಂಜ್ ಮಾಡಿದ್ರೆ ಎದ್ದು ಹೋಗ್ತಾ ಇರ್ತಾರೆ, ಹೊರಗಡೆ ಹೋಗ್ತೀವಿ ಅಂತ. ಆಮೇಲೆ ಅವರು ಊಟ ಮಾಡ್ಕೊಂಡು ಬಂದಿರಲಿಲ್ಲ ಮಧ್ಯಾಹ್ನ. ಸೊ ಹಾಗಾಗಿ ದೋಸೆನ ಮಾಡಿಕೊಟ್ಟೆ. ಸಖತ್ತಾಗಿತ್ತು. ಇಡ್ಲಿಗಿಂತ ದೋಸೆ ಇನ್ನೂ ಆಸಮಾಗಿತ್ತು. ಸಾಂಬಾರ್ಗಂತೂ ಟೇಸ್ಟು ಸಖತ್ತಾಗಿತ್ತು. ಅದೇನೋ ಗೊತ್ತಿಲ್ಲ, ನಮ್ಮ ಅತ್ತೆ ಎಷ್ಟು ಸಿಂಪಲಾಗಿ ಮಾಡಿರ್ತಾರೆ ಸಾಂಬಾರುಗಳು, ಆ ತಿಂಡಿ ಐಟಮ್ ಅಡುಗೆನೇ ಆಗಲಿ ಏನೇ ಆದರೂ ಅಷ್ಟೇ ಅಷ್ಟು ಸಿಂಪಲಾಗಿ ಮಾಡಿರ್ತಾರೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಆಮೇಲೆ ನನ್ನ ಮಕ್ಕಳು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ನಾನು ಮಲ್ಕೊಬಿಟ್ಟಿದ್ನಲ್ಲ, ಹಾಗಾಗಿ ಅವ್ರಿಗೂ ಕೂಡ ಹಾಕ್ಕೊಟ್ಟೆ. ಈ ಕಡೆ ಹಾಲು ಕೂಡ ಕರೆದು ನಮ್ಮ ಮನೆಯವ್ರ ಕೈಲಿ ಕೊಟ್ಟೆ, ಅವರೇ ಹಾಕ್ಬಿಟ್ಟು ಬರೋಕೆ ಹೋದರು. ಅವ್ರು ಬಂದಿರಲಿಲ್ಲ ಅಂದಿದ್ರೆ ನಾನೇ ಹೋಗ್ಬೇಕಾಗಿರೋದು. ತುಂಬ ದೂರ ನಮ್ಮನೆಯಿಂದ ಊರೊಳಗೆ ಹೋಗಿ ಹಾಕಬೇಕು. ಸೊ ಹಾಗಾಗಿ ಹಾಗೆ ಈ ಕಡೆ ನಮ್ಮದು ಗೊಬ್ಬರ ಇತ್ತು, ತಿಪ್ಪೆ ಗೊಬ್ಬರ, ಅದನ್ನು ಯಾರಿಗೋ ಹೇಳಿದ್ರಂತೆ ನಮ್ಮ ಅತ್ತೆ ತೊಗೊಂಡೋಗಿ ಅಂತೇಳ್ಬಿಟ್ಟು. ಸೊ ಹಾಗಾಗಿ ಅವ್ರು ಬಂದು ಗೊಬ್ಬರ ತುಂಬ್ಕೊತಾಯಿದ್ರು. ಸಖತ್ತು ಸ್ಟ್ರೆಂತ್ ಸ್ಟ್ರಾಂಗ್ ಆಗಿರುತ್ತೆ ಆ ಗೊಬ್ಬರ. ಬೇರೆ ಬೇರೆ ಎಲ್ಲ ಯೂರಿಯಾ ಯೂರಿಯಾ ಅದು ಇದು ಅಂತೆಲ್ಲ ಬೇರೆ ಬೇರೆ ಥರ ಗೊಬ್ಬರಗಳು ಬಂದಿರ್ತವೆ. ಅದಕ್ಕಿಂತ ಇದು ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ.
ಮಧ್ಯಾಹ್ನ ಏನಾಗಿತ್ತು ಅಂದರೆ ಹೋಗಿ ಸುಮ್ಮನೆ ಕರೆಂಟ್ ಇರಲಿಲ್ಲ. ಸೊ ಹಾಗಾಗಿ ಸುಮ್ಮನೆ ಮಲ್ಕೊಳ್ಳೋಣ ಅಂತ ಹೋದೆ. ಸಿಕ್ಕಾಪಟ್ಟೆ ಚಳಿ, ಒಂಥರ ಜ್ವರ ಬರೋಂಗೆ ಆಗ್ಬಿಡ್ತು. ಅಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದಿದ್ನಲ್ವ, ಅದಕ್ಕೂ ಏನೋ ಗೊತ್ತಿಲ್ಲ. ಪಾಪ ಮಕ್ಕಳು ಊಟಕ್ಕೂ ಎಬ್ಸಿಲ್ಲ ನನ್ನನ್ನು, ಊಟ ಹಾಕ್ಕೊಡಮ್ಮ ಅಂತಲೂ ಅವರು ಎಬ್ಸಿಲ್ಲ. ನನಗೂ ಮಾ ಫುಲ್ಲು ನಿದ್ದೆ ಹೋಗ್ಬಿಟ್ಟಿದ್ದೀನಿ. ಏ ಒಂಥರ ಸಿಕ್ಕಾಪಟ್ಟೆ ಚಳಿ ಇದೆ, ಅಷ್ಟೊತ್ತಿಗೆ ಎದ್ದು ಬರೋದಕ್ಕೆ ಆಗಲ್ಲ. ಅದು ಅಲ್ಲದೆ ಬೆಳಗ್ಗೆ ಸ್ವಲ್ಪ ಬಸ್ ರಶ್ ಇತ್ತು. ವೀಕೆಂಡ್ ಅಲ್ವಾ, ವೀಕೆಂಡಲ್ಲಿ ರಶ್ ಇರುತ್ತೆ. ಅದರಲ್ಲಂತೂ ನಮ್ಮ ಈ ಮಳವಳ್ಳಿ ನರಸೀಪುರ ಗಾಡಿ ಅಂತೂ ಯಪ್ಪ ಯಾವಾಗಲೂ ಅಷ್ಟೇ, ಈ ಶನಿವಾರ ಭಾನುವಾರ ಬಂತು ಅಂದರೆ ಸಖತ್ತು ರಶ್ಶು. ಆಮೇಲೆ ಚನ್ನಪಟ್ಟಣದಲ್ಲಿ ಸೀಟ್ ಸಿಕ್ತು, ಕೂತ್ಕೊಂಡ್ಬಂದೆ. ಆದರೂ ಒಂಥರ ಆಯಾಸ ಆದಂಗೆ ಆಗಿತ್ತಲ್ವ, ಅದಕ್ಕೂ ಏನೋ ಗೊತ್ತಿಲ್ಲ.
ಮಧ್ಯಾಹ್ನ ಬೇರೆ ಕಡ್ಜ ಬೇರೆ ಕಚ್ಬಿಡ್ತು, ಕೈಯೆಲ್ಲ ಊದ್ಕೊಬಿಟ್ಟಿತ್ತು. ಅಯ್ಯೋ ನನ್ನ ಪಾಡು ನಾನು ಬರ್ತಿದ್ದೆ, ಅದನ್ನು ಕೆಣಕು ಇಲ್ಲ, ಬಂದು ಪಟ್ಟಂತ ಕ ಹೊಡೆದ್ಬಿಟ್ಟು ಹೋಗೇ ಬಿಡ್ತು. ನಮ್ಮ ಅಣ್ಣ ಬಂದಿದ್ದ ಮನೆಗೆ ಇವತ್ತು. ರೇಗಿಸ್ತವನೆ ನೋಡು, ಒಂದು ತಂಬಿಟ್ಟು ಕೊಟ್ಬಿಟ್ಟು ವೀಡಿಯೋ ಮಾಡ್ಕೊಂತವಳೆ ಇವಳು ಅಂತ ನಮ್ಮ ಮನೆಯವ್ರ ಈ ಕಡೆ ಟೀ ಬಿಸಿ ಮಾಡಿಕೊಂಡು ಕುಡಿತಾಯಿದ್ರು.
ರೇಗಿಸ್ತಿರ್ತಾನೆ ಇವನಂತೂ ಯಾವಾಗ್ಲೂ. ಸೊ ಇದು ಬಂದು ಭಾನುವಾರದ ವ್ಲಾಗ್ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ ನಾನು. ನೈಟೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸೊ ಹಾಗಾಗಿ ಆ ಬೆಳಗ್ಗೆ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ನಾನು ಒಂದು ಆರು ಮುಕ್ಕಾಲ್ಗೇನೋ ಎದ್ದಿದ್ದೆ. ಅಷ್ಟರಲ್ಲಿ ನಮ್ಮ ಮಾವ ಎದ್ದು ಕರು ಹಸುನೆಲ್ಲ ಎದ್ದು ಆಚೆ ಕಟ್ಟಾಕಿದ್ರು ಪಾಪ. ಅವ್ರಿಗೇನೋ ನಿದ್ದೆನೇ ಬರಲ್ಲಂತೆ, ಬೇಗ ಎದ್ದು ಎಚ್ಚರ ಆಗಿಬಿಟ್ಟು ಬೇಗ ಎದ್ಬಿಡ್ತಾರೆ. ಹಾಗೆ ನನ್ನ ತುಳಸಿ ಗಿಡನ ನೋಡಿ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ. ಈ ಕಡೆ ಮೊಮ್ಮಕ್ಕಳಿಬ್ಬರು ಎದ್ದು ಏನೇನೋ ರೇಗಿಸ್ತಾಯಿದ್ರು ನಮ್ಮ ಮಾವನ್ನ. ಅಂದರೆ ಪಾಪ ಅವ್ರಿಗೆ ಅಷ್ಟೊಂದು ಅರ್ಥ ಆಗಲ್ಲ ಅವರಿಬ್ಬರು ಮಾತಾಡ್ಕೊಳ್ಳೋದು, ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಅವರಿಬ್ಬರು ಏನೋ ಫೈಟಿಂಗ್ ಬೇರೆ ಮಾಡ್ತಾಯಿದ್ರು. ಅದಾದಮೇಲೆ ನಮ್ಮ ಮನೆಯವರು ರಾಗಿನೂ ಬಿಡಿಸ್ಕೊಂಬರ್ಬೇಕಾಗಿತ್ತು, ಅಂದರೆ ಕ್ಲೀನ್ ಮಾಡಿಸ್ಕೊಂಡು ಹಸಿಟ್ಟು ಬಿಡಿಸ್ಕೊಂಬರ್ಬೇಕಾಗಿತ್ತು. ಸೊ ಅದಕ್ಕೆ ಅವರು ಕೂಡ ಎಲ್ಲ ರೆಡಿ ಮಾಡಿಕೊಂಡ್ರು. ಬಿನ್ ಬೆಳಗ್ಗೆ ನಾಷ್ಟಕ್ಕೆ ನಾನು ತರಕಾರಿ ಹಾಕಿ ಪಲಾವ್ನ ಮಾಡ್ಕೊಂಡಿದ್ದೆ. ಆ ಮನೆ ಕೆಲಸ ಎಲ್ಲ ಮುಗಿಸಿ ಕಸನೂ ಗುಡ್ಸೋ ಕಸನೂ ಗುಡ್ಸಿ ಸುರಿಬೇಕಾಗಿತ್ತು. ಕಸ ಎಲ್ಲ ಗುಡಿಸ್ತಾ ಇದ್ದೆ. ಪಾಪ ನನ್ನ ಮಗ ಬಂದು, ಅಮ್ಮ ನಾನು ಹೆಲ್ಪ್ ಮಾಡಲ್ಲ, ನಾನು ಹೆಲ್ಪ್ ಮಾಡಲ್ಲ ಸರ್, ನನ್ನ ಮಕ್ಕಳು ನನಗೆ ಹೆಲ್ಪ್ ಮಾಡೋದು ಬೇಡ, ಸೈಲೆಂಟಾಗಿ ಕುತ್ಕೊಬಿಟ್ರೆ ಸಾಕು. ಕ ಕಸ ಎಲ್ಲ ಗುಡಿಸ್ದೆ. ನನಗಂತೂ ನಮ್ಮ ಮನೆಯವ್ರನ್ನ ಮದುವೆ ಆದಮೇಲೆ ನನಗೆ ಈ ಕೆಲಸ ಬರೋಲ್ಲ, ಆ ಕೆಲಸ ಬರೋಲ್ಲ ಅಂತ ನಾನು ಕೂತಿದ್ದ ದಿನವೇ ಇಲ್ಲ. ನಾನು ಪ್ರಯತ್ನ ಮಾಡ್ತೀನಿ. ಅವ್ರು ನನ್ನನ್ನು ಸಖತ್ತು ರೇಗಿಸೋರು ಅವಾಗ, ನನಗೆ ಅದು ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಯಾಕೆ ನನ್ನ ಕೈಲಿ ಆಗಲ್ಲ ಆಗಲ್ಲ ಅಂತ ಇವ್ರ ಕೈಲಿ ರೇಗಿಸ್ಕೋಬೇಕು, ಎಲ್ಲನೂ ಕಲಿಯೋಣ ಕೆಲಸ ಎಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಲನ್ನು ಕರಿತೀನಿ, ಕಸ ಗುಡಿಸಿ ಎಲ್ಲ ಆಲ್ಮೋಸ್ಟ್ ಕೆಲಸಗಳನ್ನೆಲ್ಲ ಮಾಡ್ತೀನಿ ನಾನು. ಅದಾದಮೇಲೆ ಭತ್ತ ತುಂಬ್ಕೊಂಡೋಗೋಕ್ಕೆ ಬಂದರು ನನ್ನ ತಮ್ಮ ಮತ್ತು ನಮ್ಮ ಯಜಮಾನ್ರು. ಆಟೋ ತೊಗೊಬಂದರು. ನಮ್ಮ ಅಣ್ಣಂದೇ ಆಟೋ ಇದೆ, ಅವ್ನು ಬರೋಕ್ಕಾಗಲಿಲ್ಲ, ಅವ್ನಿಗೇನೋ ಹೊರಗಡೆ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಆಟೋ ಮನೆ ಹತ್ರ ನಿಲ್ಸಿದ್ದೀನಿ, ನೀನೇ ಎತ್ಕೊಂಡು ಹೋಗು ಮಿಲ್ ಮಾಡಿಸ್ಕೊಂಬಾ ಅಂತ ಹೇಳ್ದ. ಭತ್ತ ಬಿಡಿಸ್ಬೇಕಾಗಿತ್ತು. ಇನ್ನು ನಮ್ಮ ಮನೇಲಿ ಬೇರೆ ಇಲಿ ಸೇರ್ಕೊಂಬಿಟ್ಟು ನೋಡಿ ಚೀಲನೆಲ್ಲ ಕಚ್ಚಿ ಭತ್ತನೆಲ್ಲ ಅರ್ಧಂಬರ್ಧ ತಿಂದು, ಆ ಚಿಕ್ಕ ರೂಮ್ಗೆ ಹೋದರೆ ಫುಲ್ಲು ಇಲಿ ಸ್ಮೆಲ್ಲು. ಯಪ್ಪ ಅವ್ರು ಎತ್ಕೊಂಡು ಹೋದ್ಮೇಲೆ ಹೆಂಗಪ್ಪ ಕ್ಲೀನ್ ಮಾಡೋದು ಅಂತ ಅನ್ಕೊತಿದ್ದೆ. ಸದ್ಯ ಕ್ಲೀನ್ ಆಯಿತು. ಸ್ಟೀಲ್ ಸ್ಕ್ರಬ್ಬೆಲ್ಲ ತೊಗೊಂಡು ನೀಟಾಗಿ ಉಜ್ಜಿ ವಾಶ್ ಮಾಡಿದೆ.
ಸೊ ಜಸ್ಟ್ ಇವಾಗ ಎಲ್ಲ ಕೆಲಸನೂ ಕೂಡ ಮುಗೀತು. ಅವರು ಕೂಡ ಭತ್ತ ತೊಗೊಂಡೋಗಿ ಎಲ್ಲ ಗಲೀಜು ಮಾಡಿಬಿಟ್ಟು ಹೋಗ್ಬಿಟ್ಟಿದ್ರು. ಎಲ್ಲ ನೀಟಾಗಿ ಕಸ ಎಲ್ಲ ಗುಡಿಸಿ ಒರೆಸಿದ್ದಾಯಿತು. ಬೆಳಗ್ಗೆನೇ ತೊಗೊಂಡು ಹೋಗ್ಬಿಟ್ಟಿದ್ರೆ ನನಗಿನ್ನೂ ಕೆಲಸ ಕಡಿಮೆ ಆಗಿರೋದು, ಯಾಕಂದರೆ ಈಗ ಡಬಲ್ ಡಬಲ್ ಸಲ ಆಯಿತು. ಬೆಳಗ್ಗೆನೇ ಮಾಡಿದ್ದೆ ಎಲ್ಲ ಕೆಲಸನೂ. ಆಟೋ ಇರಲಿಲ್ಲ ಅಂತ ಹೇಳಿಬಿಟ್ಟು ನಮ್ಮ ಅಣ್ಣಂದೇ ಇತ್ತು ಆಟೋ, ಅದನ್ನೇ ಎತ್ಕೊಂಬಂದ್ರು ಇವರು. ಬೇರೆಯವ್ರನ್ನ ಕೇಳಿದ್ರು ಬಾಡಿಗೆ ಆಟೋ, ಬಟ್ ಅವರಿಲ್ಲ ಎಲ್ಲ ಹೊರಗಡೆ ಹೋಗಿದ್ದೀನಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಹೋಗಿ ತೊಗೊಂಬಂದರು. ಇನ್ನು ಮಧ್ಯಾಹ್ನದ ಅಡುಗೆಗೆ ಎದುರುಗಡೆ ಮನೇಲಿ ಗುರುಪ್ರವೇಶ ಇತ್ತು. ಸೊ ಮಾವ ಮತ್ತು ನನ್ನ ಮಕ್ಕಳು ಅಲ್ಲೇ ಹೋಗಿ ಊಟ ಮಾಡ್ಕೊಂಡು ಬಂದರು ಆಗಲೇ ಆಲ್ರೆಡಿ. ಇನ್ನು ನನಗೆ ನಮ್ಮ ಯಜಮಾನ್ರಿಗೆ ಬೆಳಗ್ಗೆದ್ದು ಸ್ವಲ್ಪ ಪಲಾವ್ ಇದೆ, ಹಾಗೆ ನೈಟು ಸ್ವಲ್ಪ ಸಾಂಬಾರಿತ್ತು. ಸೊ ಹಾಗಾಗಿ ಏನು ಮಾಡೋದು ಬೇಡ, ಸಂಜೆಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಮಧ್ಯಾಹ್ನದ ಅಡುಗೆ ಕೆಲಸ ಏನೂ ಇಲ್ಲ ಇವತ್ತು.
ಇನ್ನೊಂದು ತೊಟ್ಲು ಶಾಸ್ತ್ರ ಕೂಡ ಇತ್ತು, ಬಟ್ ಅದಕ್ಕೆ ಹೋಗೋಕ್ಕಾಗಿಲ್ಲ, ಟೈಮ್ ಆಗೋಗ್ಬಿಡ್ತು. ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಅಂತ ಹೇಳಿದರು ಶಾಸ್ತ್ರ. ಬಟ್ ಅದೆಲ್ಲ ಮುಗ್ದೋದ್ಮೇಲೆ ಹೋಗೋದು ನನಗೇನು ಅಷ್ಟೊಂದು ಇಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ಹೋಗಲಿಲ್ಲ.
ಮನೆಯವರು ಭತ್ತ ಬಿಡಿಸ್ಕೊಂಡು ಬಂದರು. ಇವರು ಐದು ಚೀಲ ತೊಗೊಂಡೋಗಿದ್ರು ನೋಡಿ. ಈಗ ಇಷ್ಟೇ ಇಷ್ಟ ಆಗಿದೆ ಅಕ್ಕಿ, ಅಂದರೆ ಒಂದು ಮೂರು ಚೀಲದಷ್ಟು ಆಗಿದೆ. ಈಗ ಅದನ್ನು ತಂದಿದ ತಕ್ಷಣ ಸುರಿದು ಬಿಡಬೇಕು ನೆಲಕ್ಕೆ, ಇಲ್ಲ ಅಂತಂದರೆ ಎಲ್ಲ ಮುಗ್ಗಟ್ಕೊಂಡಂಗೆ ಅಕ್ಕಿ ರೈಸ್ ಚೆನ್ನಾಗಾಗಲ್ಲ ಅಂತ ಅಂದ್ಬಿಟ್ಟು, ಬಿಸಿ ಇರುತ್ತಲ್ವ, ಮಿಷಿನ್ಗೆ ಹಾಕಿ ಬಿಟ್ಟಿರ್ತಾರಲ್ವ, ಬಿಸಿ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ತಂದಿದ ತಕ್ಷಣ ಈ ಥರ ಅಕ್ಕಿನ ಹರಡ್ಬಿಡ್ಬೇಕು. ಸಖತ್ತು ಸ್ವೀಟಾಗಿರುತ್ತೆ, ಮನೆ ಅಕ್ಕಿ ಅಲ್ವಾ, ಸಖತ್ತು ಸ್ವೀಟಾಗಿರುತ್ತೆ. ಸ್ಮೆಲ್ಲು ಅಷ್ಟೇ ಎಷ್ಟು ಘಮ ಘಮ ಅಂತ ಇರುತ್ತೆ ಗೊತ್ತಾ. ನೋಡಿ ಎಷ್ಟು ಪಳಾರ್ ಅಂತ ಇದೆ ಅಕ್ಕಿ. ಅಂದರೆ ಇದಕ್ಕೆ ಪಾಲಿಶ್ ಎಲ್ಲ ಏನೂ ಕೊಡಿಸಲ್ಲ ನಾವು, ಸೊ ಹಾಗಾಗಿ ಸಖತ್ತಾಗಿರುತ್ತೆ. ಅದಾದಮೇಲೆ ನಾನು ಮನೇಲೇ ಕೂತ್ಕೊಂಡು ಬೇಜಾರಾಯ್ತಿತ್ತು ಅಂತ ಅಂದ್ಬಿಟ್ಟು ನಮ್ಮನೆಯವ್ರು ಆಟೋ ತಂದಿದ್ರಲ್ಲ, ಅದರಲ್ಲೇ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಹೋದೆ. ನಮ್ಮ ಮನೆಯವ್ರು ಆಟೋ ಓಡ್ಸೋಕೆ ಬರಲ್ಲ ಅಂತ ಸುಮ್ಮನೆ ಡೌ ಮಾಡ್ತಾ ಇರ್ತಾರಷ್ಟೇ, ಚೆನ್ನಾಗೇ ಓಡಿಸ್ತಾರೆ ಅವರು. ನನ್ನ ಮಕ್ಕಳು ಹಿಂದೆಗಡೆ ನಿಂತ್ಕೊಂಡಿದ್ರು ಆಟೋದಲ್ಲಿ. ಅದಾದಮೇಲೆ ಹೋದೆ, ನಮ್ಮ ಚಿಕ್ಕು ನಾಳೆ ಪೂಜೆ ಮಾಡೋಕ್ಕೆ ಇವತ್ತೇ ಹೂವು ಕಟ್ತಾ ಕೂತ್ಕೊಂಡಿದ್ರು ಮಾತಾಡಿಕೊಂಡು. ಹೋಗಿದ ತಕ್ಷಣ ದೋಸೆ ಹಾಕ್ಕೊಟ್ರು ನನಗೂ. ಹಾಂ, ಯಾವಾಗಲೂ ಬಂದಾಗೆಲ್ಲ ವೀಡಿಯೋ ಮಾಡ್ಕೊತಿರ್ತಾಳೆ ಅಂತ ನೋಡಿ ನೋಡಿ ನಗ್ತಾವ್ರೆ. ದೋಸೆ ಮತ್ತು ಉಪ್ಸಾರು ಖಾರಕ್ಕೆ ತುಪ್ಪ ಹಾಕಿಸ್ಕೊಂಡು ತಿಂದೆ. ನನ್ನ ತಂಗಿ ಟಿ ವಿ ನೋಡ್ತಾ ಕೂತಿದ್ಲು, ಸಖತ್ತಾಗಿತ್ತು ಟೇಸ್ಟು. ಒಂದು ಸ್ವಲ್ಪ ಹೊತ್ತು ಅವ್ರ ಮನೇಲೇ ಕೂತು ಕಾಲ ಕಳೆದ್ಬಿಟ್ಟು ಇನ್ನು ಹಾಲು ಕರಿಬೇಕಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೆಗೆ ಬಂದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.